ಶೆಟ್ರೆ, ದಿಲ್ಲಿ ಬಂದು ರೀಚ್ ಆಯ್ತು. ಇಲ್ಲಿ ಏನು ಹುಡುಕ್ತಾ ಇದ್ದೀರಾ ಶೆಟ್ರೆ? ದಿಲ್ಲಿ ರೀಚ್ ಆಯ್ತು ಶೆಟ್ರೆ, ಏನ್ ಹುಡುಕ್ತಾ ಇದ್ದೀರಾ ದುರ್ಬಿನ್ ಇಟ್ಕೊಂಡು? ಪ್ರೊಟೆಸ್ಟ್ ಮಾಡಕ್ಕೆ ಬರ್ತೀವಿ, ಧರ್ಮಸ್ಥಳ ನಿರ್ಭಯ ಎಂದು ಪ್ರೊಟೆಸ್ಟ್ ಮಾಡಕ್ಕೆ ಬಂದಿದ್ದೀವಿ. ಇದರ ಜೊತೆ ಕಾನ್ಸಂಟ್ರೇಷನ್ ಕೊಡಿ. ಏನು ಹುಡುಕಾಡ್ತಿದ್ದೀರಾ?
ಸ್ವಲ್ಪ ಇರೀರಿ, ನಮ್ಮ ಇಬ್ರು ಜನಕ್ಕೆ ಹುಡುಕ್ತಾ ಇದ್ದೆ ನಾನು.
ಏನು?
ಸ್ವಲ್ಪ ವೇಟ್ ಮಾಡಿ, ಸ್ವಲ್ಪ ಇರಿ.
ಯಾರು ಯಾರು ನೋಡಿ, ನೀವು ಹುಡುಕಾಡುವ ಕುಸುಮಕ್ಕ ಇಲ್ಲೇ ಇದ್ದಾರೆ ನೋಡಿ, ಇಲ್ಲೇ ಇದ್ದಾರೆ.
ಕುಸುಮಕ್ಕ ಇದ್ದಾರೆ, ಅವ್ರು ನಮ್ಮೊಟ್ಟಿಗೆ ಬಂದಿದ್ದಾರೆ.
ಮತ್ತೆ ಯಾರು ಬೇಕು ನಿಮ್ಗೆ?
ನಮ್ ಕುಸುಮಕ್ಕ ಅಲ್ಲ ಬೇಕಾದ್ದು.
ಮತ್ತೆ ಯಾರು ಬೇಕು?
ನೋಡಿ, ನಮ್ಗೆ ನಾವ್ ಏನ್ ಬಂದಿದ್ದೇವೆ ಗೊತ್ತು ನಿಮ್ಗೆ?
ಹಾ,
ನಿರ್ಭಯ ಧರ್ಮಸ್ಥಳ ಅಂತ ಕೇಳಿದ್ರೆ ನೀವು ಅಲ್ಲಿ sowjanya ಪ್ರಕರಣದ ಏನಾದ್ರು ಕೇಳಿದ್ರಾ?
ಹೌದು,
ತುಂಬಾ ಸಭೆ ಸಮಾರಂಭಗಳು ನಡೀತು, ಒಂದಷ್ಟು ರಾಜಕಾರಣಿಗಳ ಜೊತೆ ಕೇಳಿದೆವು.
ಕರೆಕ್ಟ್, ಹೌದು
ನಮ್ಮ ಎಂಪಿಗಳಿದ್ದಾರೆ, ನಮ್ಮ ನಾಮನಿರ್ದೇಶಕ MP ಇದ್ದಾರೆ, ಗೊತ್ತಾ ನಿಮ್ಗೆ?
ಹೌದು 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 ಹೌದು, ಜನರೇ ಆಯ್ಕೆ ಮಾಡಿದ್ರು.
ಯಾರು ಟೊಪ್ಪಿ ಮುಂಡಾಸ್ ಹಾಕೊಂಡು ಕಚ್ಚೆ ಹಾಕೊಂಡಿದ್ದಾರೆ ಎಂಪಿಗಳು, ನಮ್ಮ ಶಾಸಕರು. ಯಾರು ಆಯ್ಕೆ ಮಾಡಿದವರನ್ನು? ಯಾವ ಹೆಸರಲ್ಲಿ ಆಯ್ಕೆ ಆದದ್ದು?
ಹೌದು,
ಹಿಂದೂಗಳ ಹೆಸರಲ್ಲಿ ಆಯ್ಕೆ ಆದದ್ದು, ಹಿಂದೂಗಳ ಹೆಸರಲ್ಲಿ.
ಓಕೆ,
ಈಗ ಏನಾಗಿದೆ ಗೊತ್ತಾ ನಿಮ್ಗೆ? ನಮ್ಮ ಮನೆ ಮಗು sowjanya, ಅದರ ಜೊತೆಗೆ 400-500 ಮರ ಅಲ್ಲಿ ಅತ್ಯಾಚಾರ, ಅನಾಚಾರ, ಕೊಲೆಗಳೆಲ್ಲ ಆಗಿದೆ.
ಗೊತ್ತಲ್ಲ, ಎಲ್ರಿಗೂ ಗೊತ್ತುಂಟು. ಹಾ,
ನಾವಲ್ಲಿ ಗೊಬ್ಬೆ ಹಾಕಿದೆವು, ಸಭೆ ಸಮಾರಂಭಗಳನ್ನ ಎಲ್ಲ ನಾವು ಹುಡುಕ್ತಾ ಇದ್ದೇವೆ, ಗೊತ್ತಾ ಇದ್ದೇವೆ.
ಕರೆಕ್ಟ್. ಅದರ ಪ್ರೊಟೆಸ್ಟ್ ಮಾಡೋಕೆ ನಾವು ಈಗ ದಿಲ್ಲಿಗೆ ಬಂದಿರುವಂತದ್ದು. ಜನರಿಗೆ ಮುಟ್ಟಿಲ್ಲ ಅಥವಾ ಕೇಂದ್ರಕ್ಕೆ ಮುಟ್ಟಿಲ್ಲ ಅನ್ನೋ ಒಂದು ವಿಚಾರಕ್ಕೋಸ್ಕರ ದಿಲ್ಲಿಗೆ ಬಂದಿದ್ದು. ನೀವು ಹುಡುಕಾಡುವ ರೀಸನ್ ಏನು?
ನಾನು ಏನ್ ಹುಡುಕೋದಂದ್ರೆ ನೋಡಿ, ನಮ್ಮ ಬನ್ನಿಯಮ್ಮ, ಇವ್ರು ಯಾರು ಗೊತ್ತಾ ನಿಮ್ಗೆ?
ಹಾ ಹಾ ಹಾ, ಶೆಟ್ರೆ ಏನಾಗ್ಲಿಲ್ಲ, ಸರಿ ಇದ್ದಾರಲ್ಲ?
ಇವ್ರು ಯಾರು ಗೊತ್ತಾ? ಸೌಜನ್ಯನ ತಾಯಿ ಇವರು, ಸೌಜನ್ಯನ ತಾಯಿ ಇವರು.
ಹೌದು, ಎಲ್ರಿಗೂ ಗೊತ್ತುಂಟು, ನಾವು 7 ತಿಂಗಳಿಂದ ಪ್ರೊಟೆಸ್ಟ್ ಮಾಡ್ತಾ ಇದ್ದೇವೆ.
ಇವರಿಗೆ ನಮ್ಮ ನಾವು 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 ಮತ ಕೊಟ್ಟು ಚುನಾಯಿತರಾದಂತ ಎಂಪಿಗಳು, ಶಾಸಕರು ಸಾರ್ವಜನಿಕ ಸಮಾರಂಭದಲ್ಲಿ ನಾವು ಮಾತಾಡೋಗಿಲ್ಲಮ್ಮ, ನಾವು ನಿಮ್ಮ ಜೊತೆ ಇದ್ದೇವೆ, ನಾವು ಮೋದಿಯ ಮನೆಗೆ ಕರ್ಕೊಂಡು ಹೋಗ್ತೇವೆ, ನಿಮ್ಗೆ ನ್ಯಾಯ ಕೊಡ್ತೇನೆ ಅಂತ ಹೇಳಿದ್ದಾರೆ.
ಹಾ
ಡೆಲ್ಲಿ ಕರ್ಕೊಂಡೋಗಿ ಮೋದಿಯ ಮನೆಗೆ ಕರ್ಕೊಂಡೋಗಿ ನಿಮ್ಗೆ ನ್ಯಾಯ ಕೊಡ್ತೇವೆ ಅಂತ ಕೊಟ್ಟಿದ್ದಾರೆ.
ಹಾ ಹ್ಮ್
ಸೂತಕದ ಮನೆ, ಇನ್ನೂ ನಮ್ಗೆ ನ್ಯಾಯ ಸಿಕ್ಕಿಲ್ಲ.
ಹಾ,
ಹಾಗಾಗಿ ಅವರು ಅಲ್ಲಿ ಹೇಳಿ ಹೇಳಿ ಸಾಕಾಯ್ತು, 4-5 ತಿಂಗಳು ದಾಟಿ ಹೋಯ್ತು. ಅನೇಕ ಸಭೆ ಸಮಾರಂಭಗಳನ್ನ, ರಕ್ತದ ಬರ ಎಲ್ಲ ಬರ್ದಾಯ್ತು. ಈಗ ನಾವು ಡೆಲ್ಲಿಗೆ ಬಂದಿದ್ದೇವೆ. ಇಲ್ಲಿ ಎಲ್ಲಾದ್ರೂ ನಮ್ಮವರು ಇದ್ದಾರ, ನಮ್ಮ MP, ನಮ್ಮ ಶಾಸಕರು, ನಮ್ಮ ಚುನಾಯಿತರು ಯಾರಾದ್ರೂ ಇದ್ದಾರ ಅಂತ ಹುಡುಕೋದು.
ಅಂದ್ರೆ ನೀವು ನಮ್ಮ MP ಅವರು ಯಾರು ಹೇಳಿದ್ರು ಸೌಜನ್ಯನ ಅಮ್ಮನನ್ನು ಇಲ್ಲಿ ಕರ್ಕೊಂಡ್ ಬರ್ತೇನೆ ಅಲ್ಲ, ಅವರನ್ನ ಯಾಕೆ ಹುಡುಕ್ತಿದ್ದೀರಾ?
ಇಲ್ಲಿ ಇರ್ಲೇಬೇಕಲ್ಲ.
ಮೋದಿ ಮನೆ ಹುಡುಕ್ತಿದ್ದೀರಾ?
ನಮ್ಗೆ ಮೋದಿ ಮನೆಗೆ ಹೋಗ್ಲಿಕ್ಕೆ ದಾರಿ ಬೇಕು.
ಹಾ ಹಾ
ಅವ್ರು ಹೇಳಿದ್ದಾರೆ ನಿಮ್ಮನ್ನು ಮೋದಿ ಮನೆಗೆ ಕರ್ಕೊಂಡು ಹೋಗಿದ್ರಿ ಈ ಅಮ್ಮನನ್ನು.
ಹಾ,
ನಾವು ಈಗ ಜೊತೆಗಲ್ಲೇ ಬಂದಿದ್ದೇವೆ, ನಮ್ಗೆ ಈಗ ಮೋದಿ ಮನೆ ಬೇಕು.
ಓಕೆ, ಹಾ ಹಾ,
ಮೋದಿ ಮನೆ ಎಲ್ಲಿದೆ ಅಂತ ನಮ್ಗೆ ಗೊತ್ತಿಲ್ಲ.
ಓಕೆ.
ಹಾಗಾಗಿ ಎಲ್ಲಾದ್ರೂ ಇದ್ದಾರಾ ಹುಡುಕ್ತಾ ಇದ್ದೇನೆ. ಇನ್ನು ನಮ್ಗೆ ನೋಡಿ, ನೀವು ಈಗ ಮಾತಾಡುವಷ್ಟು ನಮ್ಗೆ ತಾಳ್ಮೆ ಇಲ್ಲ. ಎಲ್ಲಾದ್ರೂ ಇದ್ರೆ ಕಾಣ್ತಾ ಇವ್ರೆ.
ಒಂದು ಕೆಲಸ ಮಾಡಿ ಸೆಟ್ರೆ, ಏನಿಲ್ಲ, ಇವರು ಎಲೆಕ್ಷನ್ ಆದ ನಂತರ ಬರೋದು, ನಾವೇ ಮೋದಿ ಮನೆ ಹುಡ್ಕೊಂಡು ಹೋಗಿ ಅಮ್ಮನಿಗೆ ನ್ಯಾಯ ದೊರಕಿಸ್ಕೊಡೋಣ.
ಹಿಂದೆ ಹಿಂದೆ ನೋಡಿ, ನಾವು ಸ್ಪಷ್ಟವಾಗಿ ಈಗ ನಾನು ಹುಡುಕಿದ್ದೇನೆ. ನಮ್ಮ ಎಂಪಿಗಳಾಗ್ಲಿ, ನಮ್ಮ ಚುನಾಯಿತ ಶಾಸಕರಾಗ್ಲಿ, ಅಲ್ಲ ನಮ್ಮ ಈಗಿರುವಾಗ ಯಾರು ನಮ್ಮ ರಾಜ್ಯಸಭಾ ಸದಸ್ಯರಿರ್ಬಹುದು, ನಾವು ಈ ಅಮ್ಮನಿಗೆ ನೀವು ಭಾಷೆ ಕೊಟ್ಟಿದ್ದೀರಾ, ನೀವು ಇಲ್ಲಿ ಇರ್ಬೇಕಿತ್ತು, ಇವತ್ತು ನಮ್ಮನ್ನು ಸ್ವಾಗತ ಮಾಡ್ಲಿಕ್ಕೆ, ನೀವು ಈ ಅಮ್ಮನನ್ನು ಸ್ವಾಗತ ಮಾಡ್ಲಿಕ್ಕೆ ಬರ್ಬೇಕಿತ್ತು. ಇದರ ಬದಲಾಗಿ ಇಲ್ಲಿಯ ಟ್ಯಾಕ್ಸಿ ಚಾಲಕರು, ಇಲ್ಲಿಯ ಲೋಕಲ್ ಜನರು ಬಂದು ಸ್ವಾಗತ ಮಾಡಿದ್ರು ಇವರನ್ನ. ನಾವೀಗ ಅಲ್ಲಿಂದ ಅಷ್ಟು ದೂರದಿಂದ ಇಲ್ಲಿ ಯಾಕೆ ಬಂದಿದ್ದೇವೆ ಹೇಳಿ?
ಹಾಗಾದ್ರೆ ನಾವು ಯಾಕೆ ಈ ಮತವನ್ನು ಕೊಟ್ಟಿದ್ದೇವೆ ನಿಮ್ಗೆ? ನಿಮಗೆ ಮೂಲಭೂತ ಸೌಕರ್ಯವನ್ನು ಕೊಡ್ಲಿಕ್ಕಾಗದೆ, ದುಃಖ ತಪ್ತ ಕುಟುಂಬಕ್ಕೆ ನ್ಯಾಯವೂ ಕೊಡ್ಲಿಕ್ಕಾಗದೆ, 11 ವರ್ಷಗಳಿಂದ ಬರ್ಬರವಾಗಿ ಹತ್ಯೆಯಾದಂತ ಈ ತಾಯಿಯ ಕಣ್ಣೀರೇನು? ನೀವು ಯಾಕೆ ನೀವು ಶಾಸಕ ಎಂಪಿಗಳಾಗಿದ್ದೀರಾ? ಎಲ್ಲ ಆದದ್ದು ಹಿಂದೂಗಳ ಮಾರಣಹೋಮ. ನಮ್ಗೆ ಈಗ ನೋಡಿ, ನಮ್ಮ ಪಾಲಿಗೆ MP ಇವರೇ, MLA ಇವರು, ಶಾಸಕರಿವರು, ಇವರೇ ನಮ್ಗೆ ಎಲ್ಲವೂ. ಇವರು ಮಹೇಶ್ ಶೆಟ್ಟಿ thimarody ಅಂತ ನಾವು ಇವರ ಮೇಲೆ ನಂಬಿಕೆ ಇಟ್ಟಿದ್ದೇವೆ.
ಧರ್ಮಸ್ಥಳ ನಿರ್ಭಯ ಹೋರಾಟಕ್ಕೆ, ಧರ್ಮಸ್ಥಳ ನಿರ್ಭಯ ಹೋರಾಟಕ್ಕೆ maheshshettythimarody ಅವರಿಗೆ.